ಫ್ರೆಂಡ್ಸ್, ನಾನು ನಿಮ್ಮ ಸುನಿಲ್ ಬೆಸ್ಟ್ ಫ್ರೆಂಡ್ಸ್ ಫ್ಯಾಷನಿಂದ. ನೋಡಿ, ಇದು ಹೊಸ ಕಸ್ಟಮರ್ ಆರ್ಡ್ರ್ ಕೊಟ್ಟು ಮಾಡಿಸ್ತಾರೆ shirt. ಡಿಸೈನ್ ನೀವು ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಸೂಪರಾಗಿ ಬರುತ್ತೆ ಕ್ವಾಲಿಟಿ, ನೀವು ಅಬ್ಸರ್ವ್ ಮಾಡ್ಬೋದು. ಟ್ರಿಮ್ಸ್ ಹಾಕಿ ನೀಟಾಗಿ ಸ್ಟಿಚ್ ಮಾಡಿದ್ದೀವಿ. ನೆಕ್ಸ್ಟು ಕಸ್ಟಮರ್ ಇದೇ ಥರ ಬೇಕು ಅಂತ ಇದು ಹೊಸ ಆರ್ಡ್ರು ಕೊಟ್ಟು ಮಾಡಿಸಿರೋದು. ನಿಮಗೂ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಈ ಥರ ಎಲ್ಲ ಸ್ಟೈಲ್ಗಳೆಲ್ಲ ಹೊಲ್ಕೊಡ್ತಿರ್ತೀವಿ. ಫ್ರಂಟಲ್ಲೆಲ್ಲ ಲೋಗೋ ಹಾಕಿದ್ದೀವಿ, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ನೋಡಿ ಫ್ರೆಂಡ್, ಇದು ಕಸ್ಟಮರ್ ನನಗೆ ಇದೇ ಥರ ಬೇಕು ಅಂತ ಹೇಳಿ ಮಾಡಿಸ್ಕೊಂಡಿರೋ ಪೀಸ್ ಇದು. ನಿಮ್ಗೆ ಬೇಕು ಅಂದರೆ ಈ ಥರ ಸಪ್ರೇಟಾಗಿ ನನ್ನ ನಮ್ಮ ಮೊಬೈಲ್ ನಂಬರ್ಗೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮಾಡಿಸಿ ಮೆಸೇಜ್ ಹಾಕಿ. ಹಾಯ್ ಅಂತ ಹಾಕಿದ್ರೆ ಫ್ಯಾಬ್ರಿಕ್ ಕಳಿಸ್ತೀನಿ. ಯಾವ ಫ್ಯಾಬ್ರಿಕಲ್ಲಿ ಬೇಕಂದರೆ ಈ ಡಿಸೈನ್ನ ಮಾಡಿ ಕಳಿಸ್ತೀನಿ. ಅಡ್ರೆಸ್ ಬಂದ್ಬಿಟ್ಟು ಕನ್ಫ್ಯೂಸ್ ಮಾಡ್ಕೊತಾ ಇದ್ದೀರಾ, ಲಗ್ಗೆರೆ ಆಕಾಶ್ ಥಿಯೇಟ್ರ್ ಹಿಂಭಾಗ, Bengaluru. Pin code five six double zero five eight. Mobile number ಹಾಕಿರ್ತೀನಲ್ಲ, contact ಮಾಡಿ. ಫ್ಯಾಬ್ರಿಕ್ ಯಾವ್ದಾರಲ್ಲಾರು ಬೇಕು ಅಂದರೆ ವಾಟ್ಸಪ್ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಹಾಕಿ ಕಳಿಸ್ತೀನಿ. ಸಿಂಗಲ್ ಪೀಸ್ ಬೇಕಂದರೆ ಐನೂರು ರೂಪಾಯಿ ಒಂದು ಪೀಸ್ ಆಗುತ್ತೆ. ನಿಮಗೆ ನಿನ್ನೆ ವಿಡಿಯೋದಲ್ಲಿ ಹೇಳ್ದಂಗೆ ಕಾಂಬೋ ಆಫರಲ್ಲಿ ಸಾವಿರದ ಇನ್ನೂರಕ್ಕೆ ಮೂರು ಪೀಸ್ ಕೊಡ್ತಾಯಿದ್ದೀವಿ. ಬಟ್ ಇದು ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ.